Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಫ್ಟಿ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ನಮ್ಮ ಲೆವೆಲ್ಸ್ ಹತ್ರ ರಿಯಾಕ್ಟ್ ಮಾಡಿದೆ ಅಂತ ನೋಡಿ. ಇಲ್ಲೂ ಕೂಡ ಒಂದು ರೆಸಿಸ್ಟೆನ್ಸ್ ತಗೊಂಡಿದೆ. ಸೊ ಅದಾದ್ಮೇಲೆ ಇದನ್ನ ಬ್ರೇಕ್ಔಟ್ ಮಾಡಿದೆ, ಇಲ್ಲೂ ಕೂಡ ಒಂದು ಸಪೋರ್ಟ್ ತಗೊಂಡಿದೆ. ಸೊ ನಾವು I think live market analysis ಮಾಡುವಾಗ ಈ ಒಂದು ಪೊಸಿಷನ್ ಅಲ್ಲಿ ಇತ್ತು ನಿಫ್ಟಿ. ಸೊ ನಾನು ಕ್ಲಿಯರ್ ಆಗಿ ಹೇಳಿದ್ದೆ, ಇದನ್ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ನಾವು ಒಂದು ಕಾಲ್ ಸೈಡ್ ಹೋಗ್ಬೋದು ಅಂತ. ಸೊ ಬಟ್ ಇಲ್ಲೇನಾಯ್ತು ನೋಡಿ, ನಮಗೆ ಬ್ರೇಕ್ಔಟ್ ಮಾಡಿ ಸೀದಾ ಮೇಲೆ ಹೋಗ್ತಾನೆ ಉಳಿತು. ಸೊ ಅದಕ್ಕೋಸ್ಕರ ನಾನು ಇಲ್ಲೆಲ್ಲೂ ಟ್ರೇಡ್ ತಗೊಂಡಿಲ್ಲ. ಸೊ ನಾನು ಎಂಟ್ರಿ ತಗೊಂಡಿದ್ದು ಎಕ್ಸಾಕ್ಟ್ ಆಗಿ ಈ ಕ್ಯಾಂಡಲ್ ಅಲ್ಲಿ. ಈ ಕ್ಯಾಂಡಲ್ ಸ್ಟಾರ್ಟ್ ಆಗ್ತಿದೆ, ಎಂಟ್ರಿ ತಗೊಂಡೆ, ಇಲ್ಲಿಗೆ ನಾನು ಸ್ಟಾಪ್ ಲಾಸ್ ಇಟ್ಟಿದ್ದೆ. ಸೊ ಇಲ್ಲಿಂದ ಇಲ್ಲಿವರೆಗೆ ನಾನು ಎಕ್ಸಿಟ್ ಆದೆ. 60 ಪಾಯಿಂಟ್ ನ ನಾನು ಇಲ್ಲಿ ಟಾರ್ಗೆಟ್ ಇಟ್ಟಿದ್ದೆ. ನಾನು ನಿಮ್ಗೆ ಯಾವಾಗಲೂ ಹೇಳ್ತಿರ್ತೀನಲ್ವಾ, 50 to 60 point ನನ್ನ ಮ್ಯಾಕ್ಸಿಮಮ್ ಟಾರ್ಗೆಟ್ ಆಗಿರುತ್ತೆ ಅಂತ. ಸೊ ಅದಕ್ಕೋಸ್ಕರ 60 ಪಾಯಿಂಟ್ ಟಾರ್ಗೆಟ್ ಇಟ್ಟೆ, ಹೆಡ್ಜ್ ಮಾಡಿದ್ದೆ ನಾನು. ಆರಾಮಾಗಿ ಒಂದು 16 ಪಾಯಿಂಟ್ ನ ನಾನು ಕ್ಯಾಪ್ಚರ್ ಮಾಡಿದೆ. ಅಂದ್ರೆ ನನ್ನ ಹೆಡ್ಜ್ ಪೊಸಿಷನ್ ಎಲ್ಲ ಹೋಗಿ, ಓಕೆನಾ. ಸೊ ಆಲ್ಮೋಸ್ಟ್ ನಾವು ಡೈರೆಕ್ಟ್ ಒಂದು ಆಪ್ಷನ್ ಬೈ ಮಾಡಿದ್ರೆ ನನಗೆ ಆಲ್ಮೋಸ್ಟ್ ಒಂದು 33 to 35 points ನನಗೆ ಇಲ್ಲಿ ಸಿಗ್ತಾ ಇತ್ತು. ಬಟ್ ನಾನು ಹೆಡ್ಜ್ ಮಾಡಿರೋದ್ರಿಂದ ನನಗೆ ಅಲ್ಲಿ ಸ್ವಲ್ಪ ಪಾಯಿಂಟ್ ಕೂಡ ಮೈನಸ್ ಆಯ್ತು. ಸೊ ಯಾರ್ಯಾರು ಹೆಡ್ಜ್ ಮಾಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ. 16 ಪಾಯಿಂಟ್ಸ್ ನಾನು ಕ್ಯಾಪ್ಚರ್ ಮಾಡಿದೆ, ಒಂದು ಒಳ್ಳೆ ಪ್ರಾಫಿಟ್ ಆಯ್ತು ಇಲ್ಲಿ. ಓಕೆ, ಸೊ ಅದಾದ್ಮೇಲೆ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಸೊ ನನಗೆ ಈ ಲೆವೆಲ್ ಇಂದ ಒಂದು ಕೆಳಗಡೆ ಬರ್ಬಹುದಾ ಅಂತ. ಸೊ ನಾನು ಅನ್ಕೊಂಡಿರೋ ತರನೇ ಎಕ್ಸಾಕ್ಟ್ ಆಗಿ ನೋಡಿ, ನಾನು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಕೂಡ ಹೇಳಿರ್ತೀನಿ ನಿಮ್ಗೆ. ಸೊ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಿ, ನಾನು ಡೌನ್ ಸೈಡ್ ಪೊಸಿಷನ್ ತಗೊಂತೀನಿ ಅಂತ. ಈ ಎರಡು ಕ್ಯಾಂಡಲ್ ನನಗೆ ಕಂಪ್ಲೀಟ್ ಆಗ್ತಿದ್ದಾಗನೆ ನಾನು ಎಕ್ಸಾಕ್ಟ್ ಆಗಿ ಈ ಕ್ಯಾಂಡಲ್ ಜನರೇಟ್ ಆಗ್ತಿದ್ದಾಗನೆ ಇಲ್ಲಿ ಎಂಟ್ರಿ ತಗೊಂಡೆ. ಒಂದು 60 ಪಾಯಿಂಟ್ ನ ಇಲ್ಲಿ ಟಾರ್ಗೆಟ್ ಇಟ್ಟೆ. ಅದೇ ತರ 30 ಪಾಯಿಂಟ್ಸ್ ನಾನು ಇಲ್ಲಿ ಸ್ಟಾಪ್ ಲಾಸ್ ಇಟ್ಟೆ. ಓಕೆನಾ, ಸ್ಪಾಟ್ ಅಲ್ಲಿ ನಾನು ಹೇಳ್ತಾ ಇರೋದು. ಆರಾಮಾಗಿ ನನಗೆ ಇಲ್ಲಿ 32 ಪಾಯಿಂಟ್ಸ್ ಸಿಕ್ತು. ಓಕೆನಾ, ಇಲ್ಲಿಂದ ಇಲ್ಲಿಗೆ ಎಕ್ಸಿಟ್ ಆದೆ ನಾನು 60 ಪಾಯಿಂಟ್ ಕ್ಯಾಪ್ಚರ್ ಆಗ್ತಿದ್ದಾಗನೆ. ಸೊ ನಾನು ಹೋಲ್ಡ್ ಮಾಡಬಹುದಿತ್ತು, ಬಟ್ ನಾನು ಯಾವಾಗ್ಲೂ ನನ್ನ ರೂಲ್ ನ ಫಾಲೋ ಮಾಡ್ತೀನಿ. ನಾನು ನಿಮ್ಗೆ ಪದೇ ಪದೇ ನಾನು ಹೇಳ್ತಾನೆ ಇರ್ತೀನಲ್ವಾ, 60 to 50 points ಮಾತ್ರ ನಾನು ಟಾರ್ಗೆಟ್ ಇಡೋದು ಅಂತ ನಿಫ್ಟಿಯಲ್ಲಿ. ಓಕೆ, ಸೊ ಅದು ಎಷ್ಟರ ಕೆಳಗಡೆ ಹೋಗ್ಲಿ, ಮತ್ತೇನಾದ್ರೂ ಈ ನನ್ನ ಲೆವೆಲ್ಸ್ ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿ ಅಗೇನ್ ಒಂದು ಡೌನ್ ಸೈನ್ ಕೊಟ್ಟರೆ ನಾನು ಇಲ್ಲಿ ಟ್ರೇಡ್ ತಗೊಂತಾ ಇದ್ದೆ. ಬಟ್ ಇದು ಮಾರ್ಕೆಟ್ ಆಲ್ರೆಡಿ ಕ್ಲೋಸ್ ಆಗ್ತಾ ಇತ್ತು, ಯಾವುದೇ ರೀತಿ ನಾವು ಟ್ರೇಡ್ ಮಾಡೋ ತರ ಇರಲಿಲ್ಲ. ಬಟ್ ನಾನೇನ್ ಎಕ್ಸ್ಪೆಕ್ಟ್ ಮಾಡಿದ್ನಲ್ವಾ ಅದಕ್ಕಿಂತ ಜಾಸ್ತಿನೇ ಹೋಯ್ತು. ನಾನು ಇಲ್ಲಿವರೆಗೂ ಹೋಲ್ಡ್ ಮಾಡಿದ್ರೆ ನನ್ನ ಪ್ರಾಫಿಟ್ ಡಬಲ್ ಆಗ್ಬಿಟ್ಟಿರೋದು. ಓಕೆ, ಬಟ್ ನನ್ಗೆ ಅದು ಬೇಡ. ಸೊ ನನ್ನ ರೂಲ್ಸ್ ಏನಿದೆ ಅದನ್ನ ಮಾತ್ರ ನಾನು ಫಾಲೋ ಮಾಡ್ತೀನಿ. ಒಳ್ಳೆ ಟ್ರೇಡ್ ಆಯ್ತು ಇಲ್ಲಿಂದ ಇಲ್ಲಿಗೆ. ಸೊ ಓವರ್ ಆಲ್ ಆಗಿ ಒಳ್ಳೆ ಪ್ರಾಫಿಟ್ ಆಯ್ತು. ಹೊಸಬ್ರು ಯಾರಾದ್ರೂ ಬಂದ್ಬಿಟ್ಟು ಹೇಳ್ಬೋದು ಇವಾಗ ಮಾರ್ಕೆಟ್ ಮುಗಿದ್ಮೇಲೆ ಬಂದು ಇವನು ಹೇಳ್ತಾನೆ ಅಂತ. ಬಟ್ ನೋಡಿ, ನಾನು ಹೊಸಬ್ರಿಗೆ ಹೇಳ್ತಾ ಇರೋದು ಇಲ್ಲೇನ್ ಲೆವೆಲ್ಸ್ ಇದೆಯಲ್ವಾ ಇದನ್ನೆಲ್ಲ ನಾನು ಬೆಳಿಗ್ಗೆನೆ ಬಂದು ಹೇಳಿರ್ತೀನಿ 10 o'clockಗೆ. ಓಕೆನಾ, 10, 10:30 ಒಳಗಡೆ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಸೊ ಯಾರು ನೋಡಿಲ್ಲ ಒಂದ್ಸಾರಿ ನೋಡ್ಕೊಂಡ್ ಬನ್ನಿ. ಸೊ ನಮ್ಮ ಲೆವೆಲ್ಸ್ ಯಾವ ತರ ವರ್ಕ್ ಮಾಡುತ್ತೆ ಅಂತ. ಹಾಗೆ ವೇವ್ ಅನಾಲಿಸಿಸ್ Part 1 ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀರಾ, ಕಲಿತಾ ಇದ್ದೀರಾ. Part 2 ಕೂಡ ರೆಡಿ ಇದೆ. ಸೊ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ. ಓಕೆನಾ, ಆಗಸ್ಟ್ 1ಗೆ. ಓಕೆ, ಸೊ ಇನ್ನೇನು ಈ ಮಂತ್ ಆಗೋಗ್ತಾ ಇದೆ ಇವತ್ತು ನಾಳೆ. ಸೊ ಆಗಸ್ಟ್ 1 ಇಂದ ಮಾಡೋ ಅಂದ್ರೆ ಗುರುವಾರ ಬೇರೆ. ಸೊ ನಾನು ಗುರುವಾರನ ತುಂಬಾ ಬಿಲೀವ್ ಮಾಡ್ತೀನಿ, ನನ್ಗೇನೋ ಒಂದು ಪಾಸಿಟಿವ್ ಅದು. ಸೊ ಅದಕ್ಕೋಸ್ಕರ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ ದಯವಿಟ್ಟು ಎಲ್ಲರೂ. ಹಾಗೆ Part 1 ಅಲ್ಲಿ ಏನಾದ್ರೂ ಡೌಟ್ಸ್ ಇದೆ ಅಂದ್ರೆ ನನಗೆ ಕಮೆಂಟ್ ಮಾಡಿ, ಇಲ್ಲ ನನಗೆ ವಾಟ್ಸಪ್ ಇಲ್ಲ ಟೆಲಿಗ್ರಾಮ್ ಮಾಡಿ ಅಂತ ಅಂತಿದ್ದೆ. ಬಟ್ ಯಾರು ನನಗೇನೋ ಬಂದಿಲ್ಲ. ಸೊ ನಾನು ಅನ್ಕೊಂಡಿದ್ದೀನಿ ನಾನೊಬ್ಬ ಒಳ್ಳೆ ಟೀಚರ್, ನಾನು ಹೇಳಿರೋದೆಲ್ಲ ನಿಮ್ಗೆ ಅರ್ಥ ಆಗ್ತಿದೆ ಅಂತ. ಜಸ್ಟ್ ಕಾಮಿಡಿ ಮಾಡಿದೆ. ಓಕೆ, ಸೊ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದ್ರೆ ದಯವಿಟ್ಟು ನನಗೆ ಪಿಂಗ್ ಮಾಡಿ. ಓಕೆನಾ, ಸೊ ನನಗೆ ಏನ್ ಹೇಳಕ್ಕಾಗುತ್ತೆ ನಾನು ಎಲ್ಲ ನಿಮಗೆ ಪಿನ್ ಟು ಪಿನ್ ಹೇಳ್ತೀನಿ. ಬಟ್ ನಾನು ವಿಡಿಯೋ ಮಾಡುವಾಗಲೇ ನಿಮ್ಗೆ ಎಷ್ಟು ಈಸಿಯಾಗಿ ಹೇಳಕ್ಕಾಗುತ್ತೆ ಅಷ್ಟು ಈಸಿಯಾಗಿ ಹೇಳ್ತೀನಿ. ನನ್ನ ವಿಡಿಯೋ 2 ದಿನ ಲೇಟ್ ಆಗ್ಬೋದು ನಿಮ್ಗೆ. ಓಕೆ, ನಿಮ್ಗೆ ಈಸಿಯಾಗಿ ಅರ್ಥ ಮಾಡಿಸೋ ಜವಾಬ್ದಾರಿ ನಂದು. ಓಕೆ, ಸೊ ಈಗ ನಾವು ಬ್ಯಾಂಕ್ ನಿಫ್ಟಿ ಕಡೆ ಹೋಗುವ. ಬ್ಯಾಂಕ್ ನಿಫ್ಟಿ ಇವತ್ತು ಯಾವ ತರ ಒಂದು ಟ್ರೇಡ್ ಮಾಡ್ತು ಅಂತ ನೋಡುವ.
ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ನಮ್ಮ ಲೆವೆಲ್ಸ್ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂತ ಇದನ್ನು ಹೇಳಿದ್ದೆ ನಾನು ಬೆಳಿಗ್ಗೆ ಈ ಟೈಮಲ್ಲಿ ಇತ್ತು ನಾವು ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ. ಬಟ್ ಪರ್ಫೆಕ್ಟ್ ಆಗಿ ನೋಡಿ ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡಿದೆ. ಒಂದು ಕ್ಯಾಂಡಲ್ ಬ್ರೇಕ್ಔಟ್ ಆಗಿ ಅಗೇನ್ ಕೆಳಗಡೆ ಬಂದಿದೆ. ಸೊ ಇದನ್ನೆಲ್ಲ ನಾವು ಟ್ರೇಡ್ ಮಾಡಕ್ ಆಗಲ್ಲ, ಓಕೆನಾ? ಸೊ ಅದಕ್ಕೋಸ್ಕರ ನಾನು 10 o'clock ವರೆಗೂ ನಾನು ಯಾವುದೇ ಎಂಟ್ರಿ ತಗೊಳ್ಳಲ್ಲ ಅಂತ ಹೇಳೋದು, ಯಾವುದು ನಿಫ್ಟಿಯಲ್ಲಾಗ್ಲಿ ಬ್ಯಾಂಕ್ ನಿಫ್ಟಿ ಆಗಲಿ. ಬಟ್ ನೋಡಿ, ಇಲ್ಲೇನೆ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡಿದೆ, ಬ್ರೇಕ್ಔಟ್ ಮಾಡ್ತು. ಬಟ್ ಇಲ್ಲೆಲ್ಲೂ ನಾವು ಬೈ ಮಾಡಂಗಿಲ್ಲ, ಯಾಕೆಂದ್ರೆ ನೋಡಿ ನಮಗೆ ರಿಟ್ರೇಸ್ಮೆಂಟ್ ಕೊಟ್ಟಿಲ್ಲ, ಸಡನ್ ಆಗಿ ಕೆಳಗಡೆ ಫಾಲ್ ಆಯ್ತು. ಅದಾದ್ಮೇಲೆ ಮತ್ತೆ ಬ್ರೇಕ್ಔಟ್ ಕೊಡ್ತು. ಸೊ ಇದು ಯಾವುದು ನಾವು ಬೈ ಮಾಡಂಗಿಲ್ಲ ನಮ್ಮ ರೂಲ್ ನ ಫಾಲೋ ಮಾಡಿದ್ರೆ. ಸೊ ಸಾಕಷ್ಟು ರೂಲ್ಸ್ ಇದೆ, ನಾನು ಅದನ್ನೆಲ್ಲ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಅದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ನೋಡಿ ನಮ್ಮ ನಿಫ್ಟಿ ಹೆಂಗ್ ಫಾಲ್ ಆಯ್ತು, ಅದೇ ತರ ಒಂದು ದೊಡ್ಡ ಫಾಲ್ ಆಯ್ತು. ಬಟ್ ನಮ್ಮ ಲೆವೆಲ್ಸ್ ಗಳು ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ. ಸೊ ನಮಗೆ ವೇವ್ ಅನಾಲಿಸಿಸ್ ಹಾಗೆ ನಮ್ಮ SR level analysis, so ಇವೆರಡು ಕೂಡ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ನಮ್ಮ ಒಂದು ಟ್ರೇಡಿಂಗ್ ಚಾರ್ಟ್ ಸೆಟಪ್ ಇದೆಯಲ್ವಾ, ಇದು ತುಂಬಾ ಪವರ್ಫುಲ್ ಸೆಟಪ್. ನಮಗೆ ವೇವ್ ಅನಾಲಿಸಿಸ್ ಕೂಡ ಮಾಡ್ತೀವಿ, ಜೊತೆಲಿ SR level. So ಇವೆರಡು ನಮಗೆ ಫಿಲ್ಟರ್ ಮಾಡಿ ನಮಗೆ ಎಂಟ್ರಿ ಅಂಡ್ ಎಕ್ಸಿಟ್ ನ ಕೊಡುತ್ತೆ. ಸೊ ಇದೊಂದು ನಮ್ಮ ಟ್ರೇಡಿಂಗ್ ಮೆಥಡ್ ಆಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರಾದ್ರೂ ಹೊಸಬರು ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಹಾಗೆ WhatsApp Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಅಲ್ಲಿ ಮಾರ್ಕೆಟ್ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you very much guys.